ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜ್ಯೋತಿ ವಿನಯ್. ನಮ್ಮ Jnana deepa ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡೋದಕ್ಕೆ ಒರಟಾಗಿದ್ದರೂ ಇದರ ಪ್ರಯೋಜನ ಅಪಾರವಾದುದು. ಯಾವುದು ಅಂತ ಯೋಚಿಸ್ತಾ ಇದ್ದೀರಾ? ಅದೇ ಭೂಮಿಯೊಳಗಿನ ನಿಧಿ ಸುವರ್ಣಗಡ್ಡೆ. ಈ ವಿಡಿಯೋದಲ್ಲಿ ನಾವು ಸುವರ್ಣಗಡ್ಡೆಯ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹಾಂ, ಬಂದ್ರಾ? ಸುವರ್ಣಗಡ್ಡೆಯಿಂದ ಕುರ್ಮಾ, ಸಾಂಬಾರ್, ಕಬಾಬ್, ಪಲ್ಯ ಮುಂತಾದ ಖಾದ್ಯಗಳನ್ನು ತಯಾರಿಸಲಾಗುತ್ತದೆ. ಇದರ ಪ್ರಯೋಜನಗಳು: ಇದರಲ್ಲಿ ವಿಟಮಿನ್ ಎ ಅಂಶವಿರುವ ಕಾರಣ ಶ್ವಾಸಕೋಶದ ಕ್ಯಾನ್ಸರ್ ತಡೆಗಟ್ಟುತ್ತದೆ. ಸಾಮಾನ್ಯ ರೋಗಕ್ಕೂ ಸಹ ಇದು ಮದ್ದಾಗಿದೆ. ಇದರಲ್ಲಿ vitamin C, B six, vitamin B six ಮತ್ತು ಕೆರೋಟಿನ್ ಆಕ್ಸಿಡೆಂಟ್ ಅಂಶವಿದ್ದು ವಯಸ್ಸಾಗುವಿಕೆಯನ್ನು ತಡೆಗಟ್ಟುತ್ತದೆ. ವಿಟ ಕೆಲವರಿಗೆ ಕೂದಲ ಬೆಳವಣಿಗೆ ಸಮಸ್ಯೆ ಇದ್ದಲ್ಲಿ ಇದು ತುಂಬ ಪ್ರಯೋಜನಕಾರಿ. ಯಾಕೆ ಗೊತ್ತಾ? ಇದರಲ್ಲಿ ವಿಟಮಿನ್ ಎ ಹೇರಳವಾಗಿದೆ, ಕೂದಲ ಬೆಳವಣಿಗೆಗೆ ಉತ್ತಮವಾಗಿದೆ. ಚರ್ಮ ರೋಗದಿಂದ ಬಳಲುವವರು ಇದನ್ನು ಉಪಯೋಗಿಸಬಾರದು, ಯಾಕೆಂದರೆ ಕಾಯಿಲೆ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಈ ಸುವರ್ಣಗಡ್ಡೆಯನ್ನು ಆಹಾರದಲ್ಲಿ ಉಪಯೋಗಿಸುವ ಮೂಲಕ ಮೂಲ ಮೂಲವ್ಯಾಧಿಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಆನೆಕಾಲು ರೋಗಕ್ಕೆ ಈ ಗಡ್ಡೆ ಗಡ್ಡೆಯನ್ನು ಜಜ್ಜಿ ಅದರ ರಸ ತೆಗೆದು ಅದಕ್ಕೆ ಜೇನುತುಪ್ಪವನ್ನು ಸೇರಿಸಿ ಲೇಪಿಸಬೇಕು. ಆಗ ಆನೆಕಾಲು ರೋಗ ಕಡಿಮೆಯಾಗುತ್ತದೆ. ಯಾವಾಗಲೂ ಸಹ ಔಷಧಿಯನ್ನು ಯಾವುದೇ ಒಂದು ಗಾಯಕ್ಕೆ ಅಥವಾ ಯಾವುದಕ್ಕೆ ಔಷಧಿಯನ್ನು ಹಚ್ಚುವಾಗ ಮೇಲಿಂದ ಕೆಳಮುಖವಾಗಿ ಹಚ್ಚಬೇಕು. ಇದರಲ್ಲಿ ಹೂ ಬಿಟ್ಟಾಗ ತುಂಬ ಕೆಟ್ಟ ವಾಸನೆ ಬರುತ್ತದೆ ಎಂದು ಇದನ್ನು ಬೇಸಾಯ ಮಾಡುವವರು ಹೇಳುತ್ತಾರೆ. ಹಲವಾರು ಔಷಧಿ ಗುಣವನ್ನು ಹೊಂದಿರುವಂತಹ ಈ ಸುವರ್ಣಗಡ್ಡೆ ಭೂಮಿಯೊಳಗಿನ ನಿಧಿ ಎಂದರೆ ತಪ್ಪಾಗಲಾರದು. ಓಕೆ, ಮುಂದಿನ ನನ್ನ ವಿಡಿಯೋದಲ್ಲಿ ಇದರಿಂದ ಒಂದು ಸೂಪರಾದ ರೆಸಿಪಿ ಮಾಡೋದನ್ನು ತೋರಿಸಿಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ Jnana deepa ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತೀರಲ್ವಾ? Okay, take care, bye.